ಇಲ್ಲಿ ಎಂತಹ ವಿಚಿತ್ರಗಳು ಬೇಕಾದರೂ ಎದುರಾಗಬಹುದು, ಇಲ್ಲಿ ಎಂತಹ ಭಯಾನಕತೆಯಾದರೂ ಎದುರಾಗಬಹುದು. ಇಂತಹ ಮಾತುಗಳಿಗೆ ಅಮೆರಿಕಾಗೆ ಹೋದ ಕರ್ನಾಟಕದ ಆ ವ್ಯಕ್ತಿಯೇ ಸಾಕ್ಷಿ. ಆತನಿಗೆ ಕಾಣಿಸಲು ಆರಂಭಿಸಿದ ಚಿತ್ರ ವಿಚಿತ್ರಗಳೇ ಸಾಕ್ಷಿ. ಅಂತಹ ಸಾಕ್ಷಿಯ ಶೋಧನೆಗೆ ನಿಂತಾಗ ಬಯಲಾದ ಆ ಒಂದು ಚಕಿತವೇ ನಮ್ಮ ಇಂದಿನ Heegu Unte. ಕಷ್ಟಪಟ್ಟು ಓದಿದ ಕರ್ನಾಟಕದ ಆ ವ್ಯಕ್ತಿ ಅಮೆರಿಕದಲ್ಲಿ ಕೆಲಸವನ್ನ ಗಿಟ್ಟಿಸಿಕೊಂಡರು. ಅಲ್ಲೊಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಕೆಲಸ ಮಾಡಲು ಆರಂಭಿಸಿದರು.
ಮಧ್ಯಮ ವರ್ಗದ ಕರ್ನಾಟಕದ ಆ ವ್ಯಕ್ತಿ ಅಮೆರಿಕದಲ್ಲಿ ಕಾರ್ಯನಿರ್ವಹಿಸಲು ನಿಂತ ನಂತರ ಅವರಿಗೊಂದು ವಿಚಿತ್ರ ಕಾಣಿಸಲು ಆರಂಭಿಸಿತು. ಅಮೆರಿಕದಲ್ಲಿ ನೆಲೆ ನಿಂತ ಕರ್ನಾಟಕದ ಆ ವ್ಯಕ್ತಿಗೆ ಪ್ರತಿ ರಾತ್ರಿ ಕಾಣಿಸಲು ನಿಂತ ಅಂತಹ ವಿಚಿತ್ರವು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಯಿತು. ಅಂತಹ ವಿಚಿತ್ರತೆಯಿಂದ ಆತನಿಗೆ ನಿದ್ರೆಯೇ ಇಲ್ಲದಂತಾಯಿತು, ಆತಂಕ ಹೆಚ್ಚಾಯಿತು, ಜಿಗುಪ್ಸೆ ಆವರಿಸಿತು. ಅಮೆರಿಕದ ಆ ಮನೆಯಲ್ಲಿ ವಾಸವಾಗಿದ್ದ ಮೂರ್ನಾಲ್ಕು ಜನರ ಪೈಕಿ ತಮಗೊಬ್ಬರಿಗೆ ಮಾತ್ರ ಕಾಣಿಸಲು ನಿಂತ ಅಂತಹ ವಿಚಿತ್ರದಿಂದ ಕರ್ನಾಟಕದ ಆ ವ್ಯಕ್ತಿ ಹೆದರಿ ಹೋದ. ದೊಡ್ಡ ದೊಡ್ಡ ವೈದ್ಯರುಗಳನ್ನ ಭೇಟಿಯಾದ. ವೈದ್ಯರು ನಾನಾ ರೀತಿಯ ಪರೀಕ್ಷೆಗಳನ್ನ ನಡೆಸಿದ್ರು, ಔಷಧೋಪಚಾರ ನಡೆಸಿದ್ರು. ಸಮಸ್ಯೆ ಕಡಿಮೆಯಾಗಲಿಲ್ಲ, ಬದಲಿಗೆ ಮತ್ತಷ್ಟು ಹೆಚ್ಚಿತು. ವೈಜ್ಞಾನಿಕ ಲೋಕಕ್ಕೆ ಅರ್ಥವಾಗದಂತಹ, ಸಾಮಾನ್ಯವಾಗಿ ನಂಬಲು ಅಸಾಧ್ಯವಾದಂತಹ, ಯಾವ ಪ್ರಯತ್ನಕ್ಕೂ ಪರಿಹಾರ ಕಾಣದಂತಹ ಚಿತ್ರ ವಿಚಿತ್ರಗಳಿಂದ ನರಳಿ ಹೋದ ಅಮೆರಿಕದಲ್ಲಿ ನೆಲೆ ನಿಂತ ಆ ವ್ಯಕ್ತಿ ಅದೊಂದು ದಿನ Heegu Unte ಕಾರ್ಯಕ್ರಮವನ್ನ ನೋಡಿದ್ದು.
ಮತ್ತೆ ಮತ್ತೆ ಹೀಗೂ ಉಂಟೆ ಕಾರ್ಯಕ್ರಮವನ್ನ ನೋಡಲಾರಂಭಿಸಿದ ಕರ್ನಾಟಕದ ಆ ವ್ಯಕ್ತಿ ಓರ್ವರ ಸಹಾಯದಿಂದ ಟಿವಿ ನೈನ್ ಕನ್ನಡ ವಾಹಿನಿ ನಂಬರ್ ಪಡೆದು ಹೀಗೂ ಉಂಟೆ ತಂಡದ ನಂಬರ್ ಪಡೆದು ಅಮೆರಿಕದಿಂದ ಬೆಂಗಳೂರಿನಲ್ಲಿನ ನಮ್ಮ ಕಚೇರಿಗೆ ಕರೆ ಮಾಡಲು ನಿಂತರು. ಟಿವಿ ನೈನ್ ಕಚೇರಿಗೆ ಕರೆ ಮಾಡಿದ ಆ ವ್ಯಕ್ತಿ ಹೀಗೂ ಉಂಟೆ ತಂಡದೊಂದಿಗೆ ಮಾತನಾಡಿದ್ರು. ಅಮೆರಿಕದಲ್ಲಿ ತಮಗೆದುರಾದಿರುವ ವಿಚಿತ್ರಗಳ ಬಗ್ಗೆ ಹೇಳಿಕೊಂಡರು. ಹೇಗಾದರೂ ಮಾಡಿ ಸಮಸ್ಯೆಯ ಪರಿಹಾರಕ್ಕೆ ಸಹಾಯ ಮಾಡಬೇಕೆಂದರು. ಇನ್ನು ಫೋನ್ ಮೂಲಕ ತಮಗೆ ಸಿಕ್ಕಂತಹ ಮಾಹಿತಿಯು ಊಹೆಗೂ ನಿಲುಕದ ಸಂಗತಿಯಾಗಿತ್ತು. ಹೇಳಿದರೆ ಮೈ ಜುಮ್ಮೆನ್ನುವಂತಿತ್ತು. ಕರ್ನಾಟಕದ ಆ ಒಂದು ಗ್ರಾಮದ ಮೋಹನ್ ಎಂಬುವವರ ವಿಚಿತ್ರತೆಯನ್ನ ನೆನಪಿಸುವಂತಿತ್ತು. ಇನ್ನು ಮೋಹನ್ ರವರನ್ನ ಕಾಡಲು ನಿಂತ ವಿಚಿತ್ರತೆಯಾದರೂ ಏನು ಅಂದ್ರೆ, ಅವರಿಗೆ ಹೊಲದಲ್ಲಿ ರಾತ್ರಿಯ ಸಮಯದಲ್ಲಿ ಏಕಾಏಕಿ ದೈತ್ಯಾಕಾರದ ಮನುಷ್ಯರು ಕಾಣಿಸಿಕೊಳ್ಳುವುದು.
ಗುರ್ತಿತ್ತು, ಸೌಂಡ್ ಬರೋದು ದಡ್ಡ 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 ಅಂತ.
ಕರ್ನಾಟಕದ ಆ ಗ್ರಾಮದಲ್ಲಿ ಕಾಣಿಸಿಕೊಳ್ಳುತ್ತಿರುವ ಕಿಂಗ್ ಕಾಂಗ್ ಹೋಲುವ ಆ ದೈತ್ಯಾಕಾರದ ಮನುಷ್ಯನನ್ನ ಮೊದಲಿಗೆ ನೋಡಿರುವ ಮೋಹನ್ ರವರು ಇಲ್ಲಿಗಾಗಲೇ ಹಲವಾರು ಜನರಿಗೆ ಆ ವಿಚಿತ್ರ ಮನುಷ್ಯನನ್ನ ತೋರಿಸಿದ್ದಾರೆ. ಹಾಗೆ ಮೋಹನ್ ಜೊತೆಯಲ್ಲಿ ಆ ದೈತ್ಯಾಕಾರದ ಮನುಷ್ಯನನ್ನ ನೋಡಿರುವ ಜನರಲ್ಲಿ ಪರಮೇಶ್ವರ್ ಕೂಡ ಒಬ್ಬರು. ಮೋಹನ್ ರವರು ಪರಮೇಶ್ವರ್ ರವರಿಗೆ ಹಲವಾರು ಬಾರಿ ಆ ದೈತ್ಯಾಕಾರದ ಮನುಷ್ಯನ ಬಗ್ಗೆ ಹೇಳಿದ್ರು. ಆದರೆ ಇವರು ನಂಬಿರ್ಲಿಲ್ಲ. ಆದರೆ ಅದೊಂದು ರಾತ್ರಿ ಮೋಹನ್ರ ಜೊತೆಗೆ ಹೊಲದ ಪಕ್ಕದ ರಸ್ತೆಯಲ್ಲಿ ಹೋಗುತ್ತಿರಬೇಕಾದ್ರೆ ಅದು ಪ್ರತ್ಯಕ್ಷವಾಗಿಯೇ ಬಿಟ್ಟಿತು. ಮೊದಲಿಗೆ ಐದು ಅಡಿ ಕಾಣಿಸಿಕೊಂಡ ಆ ವಿಚಿತ್ರ ಮನುಷ್ಯ ನೋಡ ನೋಡುತ್ತಿದ್ದಂತೆ ಆಕಾಶದೆತ್ತರ ಬೆಳೆದು ಬಿಟ್ಟ. ಅದಕ್ಕೆ ಮೈ ತುಂಬ ಕೂದಲು ಸಾರ್ ಎಂಬ ಮಾತು ಪರಮೇಶ್ವರಪ್ಪನವರದ್ದು.
ನಿಜವಾಗುವೆ ಇವತ್ತು ನಾನು ಹೇಳಕ್ಕೆ ಮೈ ಜುಮ್ಮನ್ನುತ್ತೆ. ಆದರೆ ಅವನ ಜೊತೇಲಿ ನಾನು ರೊಟ್ಟೆನೇ ಹಿಡ್ಕೊಂಡಿದ್ದ. ನನಗೊಂಥರ ಅದ್ಭುತ ನೋಡೇನೇನೋ ಅನ್ನಂಗಾತು. ಹೇಳ್ತಾ ಇದ್ದದ್ದು ಕೇಳ್ತಿದ್ದೆ ನಾನು ಅಷ್ಟೇ ಅವನಿಗೆ. ಅವತ್ತು ನಿಜವಾಗೂ ನೋಡೇನಲ್ಲ, ಎದ್ರ ಬೇಡ ಅಂದ. ಏ ಇಲ್ಲ, ನೀನಿದೆಯಲ್ಲ, ನನಗೇನು ಭಯ ಇಲ್ಲ, ನಡಿ ಅಂದೆ. ಹೆಚ್ಚು ಕಮ್ಮಿ ಒಂದು ಇಲ್ಲಿಂದ ಊರೊಳಕ್ಕೂ ಅವ್ರ ಮನೆಗೆ ಹೋಗೋದು, ಊರು ಗಡಿವರೆಗೂ ಬಂತು.
ಮೋಹನ್ಗೆ ಆ ವಿಚಿತ್ರ ದೈತ್ಯಾಕಾರದ ಮನುಷ್ಯ ಕಾಣಿಸಿಕೊಳ್ಳುವುದಕ್ಕೂ ಮುಂಚೆ ಗ್ರಾಮದಿಂದ ಕೂಗಳತೆ ದೂರದಲ್ಲಿರುವ ಮೋಹನ್ರ ಮನೆಯಲ್ಲಿ ಒಂದು ವಿಚಿತ್ರ ಎದುರಾಗಲು ಆರಂಭಿಸಿತು. ಹಾಗೆ ಎದುರಾದ ವಿಚಿತ್ರವೇ ರಾತ್ರಿ ಒಂಬತ್ತರ ನಂತರ ಒಂದು ದೈತ್ಯಾಕಾರದ ವಿಚಿತ್ರ ಪಕ್ಷಿ ವಿಚಿತ್ರವಾಗಿ ಕೂಗುತ್ತಾ ಮನೆಯ ಮೇಲೆ ಹಾರಾಡುವುದು.
ನಮ್ಮ ಮನೇಲಿ ವಿಚಿತ್ರಗಳು ನಡೆಯೋಕ್ಕೆ ಶುರುವಾದವು. ವಿಚಿತ್ರಗಳು ಅಂದರೆ ಏನೋ ಹಂಚೆಲ್ಲ ತನ್ನಿಚ್ಚಿತ್ತಾನೆ ಹಾರಾಡೋದು ರಾತ್ರಿನಾಗ. ಅದೇನೋ ಒಂದು ಪಕ್ಷಿ, ಅದೊಂದ್ಸಲಿ ಕೂಗಾಕಿದ್ರೆ ನಿಮ್ಮ ಎದೆನೂ ಕೂಡ ಹೊಡ್ಕೊಂಡೋಗುತ್ತೆ, ಆ ಥರ ಕೂಗೋದು. ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಕೂ ಕೂಗೋದು ಒಂದು ಹಕ್ಕಿ ಪಕ್ಷಿ ಮನೆ ಮೇಲೆ ಬುಯ್ಯಿ ಅಂತ ಒಂದೇ ಸಲ ಹಾರ್ಕೊಂಡು ಹೋಗ್ಬಿಡೋದು, ಹೆಲಿಕಾಪ್ಟರ್ ಹೋದಂಗೆ.
ರಾತ್ರಿಯ ಸಮಯದಲ್ಲಿ ಎದುರಾದಂತಹ ದೈತ್ಯಾಕಾರದ ವಿಚಿತ್ರ ಪಕ್ಷಿಯ ವಿಚಿತ್ರ ಕೂಗಾಟದ ನಂತರ ಮತ್ತೊಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ರಾತ್ರಿಯ ಸಮಯದಲ್ಲಿ ಯಾರೋ ಮನೆಯ ಸುತ್ತ ಜೋರು ಜೋರಾದ ಶಬ್ದದೊಂದಿಗೆ ನಡೆದಾಡೋದು. ಒಂದೊಂದು ಹೆಜ್ಜೆಯ ಶಬ್ದವು ಕೇಳಿಸಿದಾಗಲೆಲ್ಲ ಮನೆಯಲ್ಲಿನ ಪಾತ್ರೆಗಳು ಸೇರಿದಂತೆ ಮಂಚವು ನಡುಗಲು ಆರಂಭಿಸಿತು. ಇಡೀ ಮನೆಯೇ ಶೇಕಾಗುವಂತಹ ಅನುಭವವಾಗಿತ್ತು.
ಸ್ವಲ್ಪ ಲೇಟ್ ಆದ್ಮೇಲೆ ಲೇಟ್ ಆದಂಗೆ ಆದಂಗೆ ಇಷ್ಟು ದಪ್ಪ ಹೆಜ್ಜೆ ಇಟ್ಕೊಂಡು ಮನೆ ಸುತ್ತ ಏನೋ ಓಡಾಡ್ದಂಗೆ ಆಡೋದು, ಏನೋ ಓಡಾಡೋದು. ಆ ಓಡಾಡ್ತಿದ್ರೆ ಮನೆ ಒಳಗಿರೋ ಪಾತ್ರೆ ಎಲ್ಲ ನಡುಗವು. ನಮ್ಮನೇಲೆಲ್ಲ ನೋಡಿದ್ದಾರೆ, ಅದು ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ, ಬಟ್ ಎಲ್ಲರೂ ನೋಡಿದ್ದೀವಿ.
ರಾತ್ರಿಯ ಸಮಯದಲ್ಲಿ ಅಂತಹ ಭಾರೀ ಶಬ್ದದೊಂದಿಗೆ ಯಾರು ನಡೆದಾಡುತ್ತಾರೆಂಬ ಪ್ರಶ್ನೆಗಳು ಇಡೀ ಮನೆ ಮಂದಿಯನ್ನ ಕಾಡಿದವು. ರಾತ್ರಿಯ ಸಮಯ ಮನೆಯ ಆಚೆ ಕಾದು ಕುಳಿತಾಗ ಯಾರೂ ಕಾಣಿಸಲಿಲ್ಲ. ಆದ್ರೆ ಮತ್ತೆ ಅದೇ ವಿಚಿತ್ರ ಶಬ್ದ. ಅಂತಹ ಜೋರಾದ ಶಬ್ದದೊಂದಿಗೆ ಯಾರು ನಡೆದಾಡುತ್ತಿದ್ದಾರೆಂಬ ಪ್ರಶ್ನೆಗಳಿಗೆ ಮೋಹನ್ ರವರಿಗೆ ಕೊನೆಗೂ ಉತ್ತರ ಸಿಕ್ಕಿಬಿಟ್ಟಿತು. ಹಾಗೆ ಸಿಕ್ಕಿದ ಉತ್ತರವೇ ಅದೊಂದು ರಾತ್ರಿ ಹೊಲದ ಪಕ್ಕದಲ್ಲಿ ಹೋಗುತ್ತಿರಬೇಕಾದ್ರೆ ಬೆಳದಿಂಗಳಲ್ಲಿ ಒಂದು ವಿಚಿತ್ರ ಎದುರಾಗಿತ್ತು. ಕಪ್ಪನೆಯ ಹೊಗೆಯು ಏಕಾಏಕಿ ಕೆಲವೇ ಅಡಿಗಳಷ್ಟು ದೂರದಲ್ಲಿ ಸೃಷ್ಟಿಯಾಗಿತ್ತು. ಆನಂತರ ಅದು ದೈತ್ಯಾಕಾರದ ರೂಪವನ್ನ ಪಡೆದು ನಡೆದಾಡಲು ಆರಂಭಿಸಿತ್ತು.
ಸೇಮ್ ಆಂಜನೇಯ ಸ್ವಾಮಿ ಇದ್ದಂಗಿದೆ, ಮಖ ಚಪ್ಪಟೆ, ಆಂಜನೇಯ ಸ್ವಾಮಿ ಹಂಗಿದೆ, ಮಖ ಚಪ್ಪಟೆ, ಕೂದಲು ಬಿಳ್ಳು ಉದ್ದುದ್ದ ಕೂದಲು, ಇಷ್ಟು ದಪ್ಪ ಕಲ್ಲು ಕೂಡ, ಅದು ಮಾತಾಡ್ಬೇಕಾದ್ರೆ ಇಷ್ಟು ದಪ್ಪ ಕಲ್ಲು ಕೂಡ ಈ ಥರ ಹಾರಾಡ್ತಾವೆ ಗಾಳೀಲಿ.
ಗ್ರಾಮದಲ್ಲಿ ಎದುರಾಗುತ್ತಿರುವಂತಹ, ತಮ್ಮ ಮನೆಯ ಬಳಿ ಎದುರಾಗುತ್ತಿರುವಂತಹ, ಇಡೀ ಮನುಕುಲವೇ ಚಕಿತಗೊಳ್ಳುವಂತಹ, ಭಯಭೀತಿಕೊಳ್ಳುವಂತಹ ವಿಚಿತ್ರ ಮನುಷ್ಯರ ವಿಚಿತ್ರ ಸಂಗತಿಗಳನ್ನ ನಮಗೆ ಫೋನ್ ಮೂಲಕ ತಿಳಿಸಿ ಆನಂತರ ಬೆಂಗಳೂರಿಗೆ ಬಂದು ನಾನಾ ವಿಚಿತ್ರಗಳ ಬಗ್ಗೆ ಮಾಹಿತಿ ನೀಡಿದ ಮೋಹನ್ ಹಾಗೂ ಪರಮೇಶ್ವರಪ್ಪನವರು ಗ್ರಾಮಕ್ಕೆ ಬರುವಂತೆ ಮನವಿ ಮಾಡಿದ್ರು. ಅಂತಹ ಮನವಿಯನ್ನ ಆಲಿಸಿದ ನಾವು ಏನಿರಬಹುದೆಂಬ ಪ್ರಶ್ನೆಯೊಂದಿಗೆ ಪರೀಕ್ಷೆಗೆ ನಿಂತ್ವು. ಕರ್ನಾಟಕದಲ್ಲಿನ ಆ ಗ್ರಾಮಕ್ಕೆ ಹೋದೆವು.
ಸುಮಾರು ಒಂದು ಇಪ್ಪತ್ತಡಿ ಅಗಲ, ನೂರಾರು ಅಡಿ ಉದ್ದದಲ್ಲಿ ಒಂದು ಸ್ಮೋಕ್ ಡಾಲರ್ ಮನುಷ್ಯನ ಆಕೃತಿ ಥರ, ಕೈ ಕಾಲು ಥರ ಈ ಥರ ಶೇಕ್ ಮಾಡ್ತಾ ಬಂತು ಸರ್.
ಡಬಲ್ ಗ್ರಾಜ್ಯುಯೇಟ್ ಆದ ನೀವು ಅಂಥವುಗಳನ್ನ ನಂಬುತ್ತೀರಾ? ಅದು ಬರೀ ಭ್ರಮೆ ಇರಬಹುದಲ್ಲ ಎಂಬ ನಾನಾ ಪ್ರಶ್ನೆಗಳಿಗೆ ಸುದರ್ಶನ್ರಿಂದ ಬಂದಂತಹ ಉತ್ತರ, ಸಾರ್, ಕಣ್ಣಾರೆ ನೋಡಿದ ಮೇಲೂ ನಂಬದಿದ್ದರೆ ನನ್ನನ್ನ ನೀವು ಹುಚ್ಚ ಅಂತ ಕರಿಬೇಕಷ್ಟೇ ಅಂತ ಹೇಳಿದ ಸುದರ್ಶನ್ ಮೋಹನ್ ಜೊತೆಯಲ್ಲಿ ಇದ್ದಾಗ ತಮಗಾದಂತಹ ಮತ್ತಷ್ಟು ವಿಚಿತ್ರಗಳನ್ನ ಬಯಲು ಮಾಡಿದ್ರು. ಸರ್, ಅಂದು ಮಧ್ಯಾಹ್ನ ಮೂರು ಗಂಟೆ. ಅಂದು ಊಹೆಗೂ ಮೀರಿದ ಮತ್ತೊಂದು ವಿಚಿತ್ರ ಎದುರಾಯಿತು ಸರ್. ನಾವು ದ್ವಿಚಕ್ರ ವಾಹನವನ್ನೇರಿ ಪಕ್ಕದ ಗ್ರಾಮಕ್ಕೆ ಹೊರಟೆವು. ನಾವು ದ್ವಿಚಕ್ರ ವಾಹನವನ್ನೇರಿ ಮೂವ್ ಆದೆವಷ್ಟೇ. ನಮ್ಮ ಬಲಭಾಗದಲ್ಲಿನ ಹೊಲದಲ್ಲಿ ಒಂದು ವಿಚಿತ್ರವಾದ ಸುಂಟರ ಗಾಳಿಯು ಎದ್ದಿತು. ಹಾಗೆ ರಸ್ತೆ ಬದಿಯಲ್ಲಿ ಏಕಾಏಕಿ ಎದ್ದ ಸುಂಟರ ಗಾಳಿಯಿಂದ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ, ನಾವು ಎಷ್ಟು ವೇಗವಾಗಿ ಮುಂದೆ ಸಾಗುತ್ತೇವೆ ಅದು ಅಷ್ಟೇ ವೇಗವಾಗಿ ನಮ್ಮನ್ನ ಫಾಲೋ ಮಾಡಿಕೊಂಡು ಬಂದಿದ್ದು.
ಬೈಕ್ ಹತ್ಕೋಬೇಕು ಇನ್ನೇನು ಒಂದು ಟೂ ಆರ್ ತ್ರೀ ಸೆಕೆಂಡ್ ಗ್ಯಾಪಲ್ಲಿ ಒಂದು ಸುಂಟ್ರು ಗಾಳಿ ಸೀದಾ ಹಂಡ್ರೆಡ್ ಫೀಟ್ ಹೈಟ್ ಮೇಲೆ ಹೋಗ್ಬಿಟ್ಟು ಸುತ್ತ ಇರೋದನ್ನೆಲ್ಲ ಕಸ ಕಡ್ಡಿ ಕವರೆಲ್ಲ ತಗೊಂಬಿಟ್ಟು ಇವ್ರ ಮಕ್ಕೆ ಬಾಯಿಗೆ ಎಲ್ಲ ಹಾಕ್ಬಿಟ್ಟು ಸರ್.
ನಾವು ಪುಟ್ಟ ಗ್ರಾಮದ ಹೊರವಲಯದಲ್ಲಿನ ಹೊಲದಲ್ಲಿರುವ ಮೋಹನ್ರ ಮನೆಗೆ ಹೋದೆವು.
ವಿಚಿತ್ರ ದೈತ್ಯಾಕಾರದ ಪಕ್ಷಿ, ವಿಚಿತ್ರ ದೈತ್ಯಾಕಾರದ ಮನುಷ್ಯರು ಜೊತೆಗೆ ಊಹೆಗೂ ಮೀರಿದ ನಾನಾ ವಿಚಿತ್ರಗಳು ಏತಕ್ಕೆ ಆರಂಭವಾದವು, ಅದಕ್ಕೆ ಮೂಲವಾದರೂ ಏನೆಂಬ ನಾನಾ ಪ್ರಶ್ನೆಗಳನ್ನ ಹಿಡಿದು ನಾವು ಅನ್ವೇಷಣೆಗೆ ನಿಂತೆವು. ನಾವು ಅಲ್ಲಿ ಅನ್ವೇಷಣೆಗೆ ನಿಂತ ನಂತರ ಬಯಲಾದ ರಹಸ್ಯವೇನೆಂಬುದನ್ನ ತಿಳಿಯುವುದಕ್ಕೂ ಮುಂಚೆ ಇದೇ ರೀತಿಯ ವಿಚಿತ್ರಗಳು ಅಮೆರಿಕದಲ್ಲಿ ನೆಲೆ ನಿಂತ ಕರ್ನಾಟಕದ ಆ ಓರ್ವರಿಗೆ ಎದುರಾಗಲು ನಿಂತ ನಂತರ ಅವರು ನಮಗೆ ಕರೆ ಮಾಡಲು ನಿಂತರು. ಇನ್ನು ಅಮೆರಿಕದ ಕರೆ ಮಾಡಲು ನಿಂತ ಕರ್ನಾಟಕದ ಆ ವ್ಯಕ್ತಿಗೆ ಎದುರಾಗಲು ನಿಂತ ವಿಚಿತ್ರಗಳಾದರೂ ಏನು ಅಂದ್ರೆ ದೈತ್ಯಾಕಾರದ ಹಾವುಗಳು ಕಾಣಿಸಿಕೊಳ್ಳುತ್ತವೆಂಬುದು. ದೈತ್ಯಾಕಾರದ ಹಾವುಗಳು ಕಾಣಿಸಿಕೊಳ್ಳುವುದರ ಜೊತೆಗೆ ಬಣ್ಣ ಬಣ್ಣದ ನಾನಾ ಗಾತ್ರದ ಹಾವುಗಳು ಕಾಣಿಸಿಕೊಳ್ಳುತ್ತವೆ. ಹಾಗೆ ಕಾಣಿಸಿಕೊಳ್ಳುವ ಕೆಲವೊಂದು ಹಾವುಗಳು ಅಟ್ಟಿಸಿಕೊಂಡು ಬರುತ್ತವೆ, ಕಚ್ಚಲು ಮುಂದಾಗುತ್ತವೆ. ದೊಡ್ಡ ದೊಡ್ಡ ಹಾವುಗಳು ಕಾಣಿಸಿಕೊಳ್ಳುತ್ತವೆ, ಬಣ್ಣ ಬಣ್ಣದ ಹಾವುಗಳು ಕಾಣಿಸಿಕೊಳ್ಳುತ್ತವೆ. ಅವುಗಳಲ್ಲಿ ಕೆಲವು ಹಾವುಗಳು ಕಚ್ಚುವ ಸಲುವಾಗಿ ಅಟ್ಟಿಸಿಕೊಂಡು ಬರುತ್ತವೆಂದು ಹೇಳಲು ನಿಂತ ಅಮೆರಿಕದಲ್ಲಿ ನೆಲೆ ನಿಂತ ಕರ್ನಾಟಕದ ಆ ವ್ಯಕ್ತಿಗೆ ಮತ್ತೊಂದು ಚಕಿತ ಎದುರಾಗುತ್ತಂತೆ. ಹಾಗೆ ಎದುರಾಗುವ ಚಕಿತವೇ ಯಾರಿಂದಲಾದರೂ ನನಗೆ ತೊಂದರೆ ಎದುರಾಗುವಂತಿದ್ದರೆ ಅವರ ಮುಖಗಳನ್ನ ಸರ್ಪ ನನಗೆ ತೋರಿಸುವುದು. ತೊಂದರೆ ಮಾಡುವಂತವರ ಮುಖಗಳನ್ನ ಸರ್ಪ ನನಗೆ ತೋರುತ್ತೆ. ಕೆಲವೊಮ್ಮೆ ಅದನ್ನ ನಿರ್ಲಕ್ಷಿಸಿದಾಗ ನನಗೆ ಸರ್ಪವು ತೋರಿದಂತಹ ವ್ಯಕ್ತಿಗಳಿಂದ ತೊಂದರೆ ಆದಂತಹ, ಕೆಲಸ ಹೋದಂತಹ ವಿಚಿತ್ರಗಳು ಸಂಭವಿಸಿವೆ. ಅಂತೆಯೇ ಕೆಲ ಸರ್ಪಗಳು ಕಾಣಿಸಿದ ನಂತರ ಜೀವನದಲ್ಲಿ ಆಘಾತಗಳು ಎದುರಾದಂತಹ ಸನ್ನಿವೇಶಗಳು ಇಲ್ಲಿಗಾಗಲೇ ಎದುರಾಗಿವೆ, ಎದುರಾಗುತ್ತಿವೆ. ಊಹೆಗೂ ಮೀರಿದ ವಿಚಿತ್ರಗಳಿಂದ ನಾನು ಪ್ರತಿಕ್ಷಣ ಸಂಕಷ್ಟವನ್ನ ಅನುಭವಿಸುತ್ತಿದ್ದೇನೆ. ನಾನು ಕೂಡಲೇ ನಿಮ್ಮನ್ನ ಭೇಟಿಯಾಗಬೇಕು, ಮತ್ತಷ್ಟು ಸಂಗತಿಗಳನ್ನ ಹೇಳಬೇಕು ಅಂತ ಹೇಳಿದ ಆ ವ್ಯಕ್ತಿ ಕೆಲ ದಿನಗಳ ನಂತರ ಅಮೆರಿಕದಿಂದ ಕರ್ನಾಟಕಕ್ಕೆ ಬಂದೇ ಬಿಟ್ಟರು.
ಅಮೆರಿಕದಲ್ಲಿ ಎದುರಾದ ವಿಚಿತ್ರಗಳಿಂದ ಸಂಕಷ್ಟವನ್ನು ಅನುಭವಿಸಲು ನಿಂತ ಆ ವ್ಯಕ್ತಿ ಕರ್ನಾಟಕಕ್ಕೆ ಬಂದ ನಂತರ ಬಯಲು ಮಾಡಿದ ಸಂಗತಿಗಳೇನು? ಕರ್ನಾಟಕದ ಗಾಣಗಾಪುರದಲ್ಲಿ ಅಂದು ಆಗಿದ್ದೇನು?
ಅಮೆರಿಕದಲ್ಲಿ ಹೀಗೂ ಉಂಟೆ ಕಾರ್ಯಕ್ರಮವನ್ನ ನೋಡಲು ನಿಂತ, ಆನಂತರ ಫೋನ್ ನಂಬರ್ ಪಡೆದು ಕರೆ ಮಾಡಲು ನಿಂತ ಆ ಓರ್ವರು ಬೆಂಗಳೂರಿಗೆ ಬಂದೇ ಬಿಟ್ಟರು. ಹೀಗೂ ಉಂಟೆ ಕಾರ್ಯಕ್ರಮವನ್ನ ನೋಡಿಕೊಂಡು ಅಮೆರಿಕದಿಂದ ಬೆಂಗಳೂರಿಗೆ ಬಂದ ಆ ವ್ಯಕ್ತಿಯಾದ್ರೂ ಯಾರು ಅಂದ್ರೆ ದೀಪಕ್. ಈ ನಡುವೆ ಹೀಗೂ ಉಂಟೆ ಕಾರ್ಯಕ್ರಮವನ್ನ ವೀಕ್ಷಿಸಲು ನಿಂತ ಆ ಓರ್ವರಿಗೆ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಕಾರ್ಯಕ್ರಮದಲ್ಲಿ ನೋಡಿದ ಕೆಲ ದೃಶ್ಯಗಳು ಕೆಲ ದಿನಗಳ ಹಿಂದೆಯೇ ಕನಸಲ್ಲಿ ಕಾಣಿಸಿಕೊಂಡಿದ್ದು. ಇನ್ನು ಹೀಗೂ ಉಂಟೆ ಕಾರ್ಯಕ್ರಮದಲ್ಲಿ ನೋಡಿದ ಕೆಲ ದೃಶ್ಯಗಳನ್ನ ಕೆಲ ದಿನಗಳ ಹಿಂದೆಯೇ ಕನಸಲ್ಲಿ ಕಂಡ ಆ ವ್ಯಕ್ತಿಯಾದ್ರೂ ಯಾರು ಅಂದ್ರೆ ಶಿವಮೊಗ್ಗ ಜಿಲ್ಲೆಯ ಮುರಳೀಧರ್. ಚಿಕ್ಕವರಾಗಿದ್ದಾಗಿನಿಂದಲೂ ಮುರಳೀಧರ್ ಅವರನ್ನ ಒಂದು ಚಕಿತ ಕಾಡುತ್ತಿದೆ. ಅಂತಹ ಚಕಿತವಾದ್ರೂ ಏನು ಅಂದ್ರೆ ಚಿತ್ರ ವಿಚಿತ್ರವಾದ ಕನಸುಗಳು ಬೀಳುವುದು, ಬೆಟ್ಟ ಗುಡ್ಡಗಳು ಕಾಣಿಸಿಕೊಳ್ಳುವುದು, ಪುರಾತನ ಮಂದಿರಗಳು ಕಾಣಿಸಿಕೊಳ್ಳುವುದು, ಪರಿಚಯವಿಲ್ಲದ ವ್ಯಕ್ತಿಗಳು ಕಾಣಿಸಿಕೊಳ್ಳುವುದು, ಹಾಗೆ ಕನಸಿನಲ್ಲಿ ಕಾಣಿಸಿಕೊಳ್ಳುವಂತಹ ದೃಶ್ಯಗಳು ಕೆಲ ದಿನಗಳ ನಂತರ ನೇರವಾಗಿ ನೋಡುವಂತಾಗುವುದು, ಕನಸಿನಲ್ಲಿ ಕಂಡಿದ್ದು ನಿಜವಾಗುವುದು.
ಯಾವುದೋ ಒಂದು ವಿಚಿತ್ರ ಕನಸು, ಹಳೆ ದೇವಸ್ಥಾನಗಳನ್ನು ಕಾಣೋದು, ಹಳೆ ಹಳ್ಳ ತೊರೆಗಳನ್ನು ಕಾಣೋದು, ಗುಡ್ಡ ಬೆಟ್ಟಗಳನ್ನು ಕಾಣೋದು. ಈಗ ನಾನು ಯಾವ್ದಾರ ಒಂದು ಊರಿಗೆ ಹೋಗ್ಬೇಕು ಅಥವಾ ಯಾವ್ದನ್ನಾರ ಭೇಟಿ ಆಗಬೇಕು, ಯಾವ್ದಾರ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಅದು ಮುಂಚಿತವಾಗಲೇ ನನಗೆ ಸ್ವಪ್ನದಲ್ಲಿ ಕಾಣಿಸೋದು.
ಅಂತಹ ವಿಚಿತ್ರತೆಯೊಂದಿಗೆ ವಿಶೇಷತೆಯೊಂದಿಗೆ ಜೀವನ ಸಾಗಿಸುತ್ತಿರುವ ಮುರಳೀಧರ್ ರವರಿಗೆ ಅದೊಂದು ದಿನ ಒಂದು ಚಕಿತ ಎದುರಾಯಿತಂತೆ. ಹಾಗೆ ಎದುರಾದ ಚಕಿತವೇ ಕೆಲ ದಿನಗಳ ಹಿಂದೆ ತಾವು ಕನಸಿನಲ್ಲಿ ಕಂಡಂತಹ ಆ ದೃಶ್ಯಗಳನ್ನ ಟಿವಿ ನೈನ್ ಹೀಗೂ ಉಂಟೆ ಕಾರ್ಯಕ್ರಮದಲ್ಲಿ ನೋಡಿದ್ದು.
ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.
ಒಂದು ಬ ಗುಡ್ಡ, ಭಸ್ಮಗುಡ್ಡ, ಐದು ನದಿಗಳು ಸೇರಿದಿರ್ತಕ್ಕಂಥ ಸಮ್ಮ ಸಂಗಮ, ಅದೆಲ್ಲ ಒಂದು ದಿವಸ ನನ್ನ ಕನಸನ್ನೇ ಬಿತ್ತು. ಅಲ್ಲಿ ಒಂದು ಐದು ನದಿಗಳು ಸೇರಿದಂಥ ಸಂಗಮ, ಈ ಥರ ಎಲ್ಲ ಬಿತ್ತು. ಇದು ಎಲ್ಲಿದು ಏನು ಅಂತ ಮನೇಲಿ ಬೆಳಗ್ಗೆ ಚರ್ಚೆ ಆಗಿಬಿಡುತ್ತಿತ್ತು. ಆದರೆ ಎರಡು ದಿವಸ ಕಳೆದ ಮೇಲೆ ಸೋಮವಾರ ಮಧ್ಯಾಹ್ನ ನಾಲ್ಕೂವರೆಗೆ ನಿಮ್ಮ ಕಾರ್ಯಕ್ರಮ ಬರ್ತದೆ. ಊಟ ಮಾಡಿ ಕೂತಿದ್ದೆ. ನಾನೇನು ಕನಸಲ್ಲಿ ಕಂಡಿದ್ದೆ ಆ ಕನಸಲ್ಲಿತ್ತು. ಹೀಗೂ ಉಂಟೆ ಕಾರ್ಯಕ್ರಮ ಭಾನುವಾರ ರಾತ್ರಿ ಹತ್ತುವರೆಗೆ, ಸೋಮವಾರ ಮಧ್ಯಾಹ್ನ. ಆ ಅದರಲ್ಲಿ ನಾನು ಕಂಡಂಥ ಕನಸು ಅದು ಕಾಣಿತು. ಎಲ್ಲಿದದು? ಗಾಣಗಾಪುರ ದತ್ತಾತ್ರೇಯನ ಸನ್ನಿಧಾನ. ಅದನ್ನು ತುಂಬ ಚೆನ್ನಾಗಿ ವರ್ಣಿಸಿದ್ರಿ ನೀವು. ಅದೇ ಕನಸನ್ನು ನಾನು ಎಂಟು ದಿವಸ ಮುಂಚೆ, ನಾಲ್ಕು ದಿವಸ ಮುಂಚೆ ಕಂಡಿದ್ದೆ. ಅದ್ರ ಹಾಗೆ ಚರ್ಚೆ ಮಾಡ್ತಾ ಇದ್ದೆ. ಭಾನುವಾರ ದಿವಸ ಒಂದು ದಿವಸ ಆ್ಯಕ್ಚುಲಿ ಅಲ್ಲಿ ತನಕ ನಾನು ಹೀಗೂ ಉಂಟೆ ಕಾರ್ಯಕ್ರಮ ನೋಡಿದವನಲ್ಲ.
ಅಂದು ಹೀಗೂ ಉಂಟೆ ಕಾರ್ಯಕ್ರಮದಲ್ಲಿ ಗಾಣಗಾಪುರ ಕ್ಷೇತ್ರದ ಮಹಿಮೆಯ ಕುರಿತಾದ ವಿಸ್ಮಯಕಾರಿ ಸಂಗತಿಗಳನ್ನ ಪ್ರಸಾರ ಮಾಡಲಾಗಿತ್ತು. ಹಾಗೆ ಪ್ರಸಾರ ಮಾಡಲಾದ ಗಾಣಗಾಪುರ ಕ್ಷೇತ್ರದ ದೃಶ್ಯಗಳು ಕೆಲ ದಿನಗಳ ಹಿಂದೆ ಮುರಳೀಧರ್ ರವರ ಕನಸಲ್ಲಿ ಕಾಣಿಸಿಕೊಂಡಿದ್ದವಂತೆ. ಹೀಗೂ ಉಂಟೆ ಕಾರ್ಯಕ್ರಮದಲ್ಲಿ ಆ ದೃಶ್ಯಗಳನ್ನ ನೋಡಿ ಚಕಿತಗೊಂಡ ಮುರಳೀಧರ್ ರವರು ಕುಟುಂಬ ಸಮೇತ ಮಾರನೇ ದಿನವೇ ದತ್ತಾತ್ರೇಯರ ಕ್ಷೇತ್ರವಾದ ಗಾಣಗಾಪುರಕ್ಕೆ ಹೋಗಿಬಿಟ್ಟರು. ಮುರಳೀಧರ್ ಹಾಗೂ ಇಡೀ ಕುಟುಂಬ ಗಾಣಗಾಪುರಕ್ಕೆ ಹೋದ ನಂತರ ಒಂದು ಚಕಿತ ಎದುರಾಯಿತು.
ಕನಸಿನಲ್ಲಿ ಕಾಣಿಸಿಕೊಂಡ ದೃಶ್ಯಗಳು ಹೀಗೂ ಉಂಟೆ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡವು. ಹಾಗೆ ಕಾಣಿಸಿಕೊಂಡ ಗಾಣಗಾಪುರ ಕ್ಷೇತ್ರಕ್ಕೆ ಹೋದಾಗ ಓರ್ವ ಬಾಲಕನಿಂದ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇನು, ಬಯಲಾದ ರಹಸ್ಯವೇನು ತಿಳಿಯೋಣ ಮುಂದಿನ ಭಾನುವಾರ ರಾತ್ರಿ ಹತ್ತು ಮೂವತ್ತಕ್ಕೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.